अगर ज़मीन पर कहीं जन्नत है तो यही है, यही है, यही है।
ಹಾ, ಯಹಿ ಹೈ, ಯಹಿ. ಇಸ್ಕಾ ಮತ್ ಇದರ ಅರ್ಥ ಏನಿದೆ? ಭೂಮಿಯ ಮೇಲೆ ಸ್ವರ್ಗ ಎಲ್ಲಿ ಇದೆಯಪ್ಪ ಅಂತಂದ್ರೆ ಅದು ಸ್ವರ್ಗ ಇಲ್ಲೇ ಇದೆ, ಇಲ್ಲೇ ಇದೆ, ಇಲ್ಲೇ ಇದೆ.
ಇಲ್ಲೇ ಇದೆ, ಇಲ್ಲೇ ಇದೆ, ಇಲ್ಲೇ ಇದೆ. ಹಾಯ್, ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಕಾಶ್ಮೀರಲ್ಲಿದ್ದೀವಿ.
ನೋಡೋಣ.
ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡ್ತಾ ಇದ್ದೀವಿ.
हाँ?
ಈ ಗಡಿಬಿಡಿ ಮಾಡುವ ಸಂಗೀತ ಒಳಗೆ ಇವಾಗ ಟೈಮ್ ಸಿಕ್ ನೋಡಿ ಎಂಜಾಯ್ ಮಾಡೋದು. ಒಂದು ಟೈಮ್ ಇರ್ತದ, ಆ ಟೈಮ್ ಬರೋ ತನಕ ನಾವು ಕಾಯ್ಬೇಕಂತಾರಲ್ಲ, ಅಂದ ಕಾದಿ ಸಲುವಾಗಿ ನಮಗೆ ಭಾಳ ಅಂತಂದ್ರೆ ಭಾಳ ಎಲ್ಲ ಸಿಕ್ಕದ.
इसके चालीस रुपये ठीक है, एक में दो कटोरे दो।
ನನಗಂತೂ ಕಾಶ್ಮೀರಿ ನೋಡ್ತಾ ಇದೆಯಲ್ಲ, ಸ್ವರ್ಗದಲ್ಲಿ ಕೂತಂಗಾಗಿತ್ತು.
ಸಮೋ ಟೇಸ್ಟ್ ಮಾಡಿದೆ.
ಭಾಳ ಅಂದ್ರೆ ಭಾಳ ಭಾಳ ಎಂಜಾಯ್ ಮಾಡಿದೆ ನಾನು. ಇದು ಕಾವಾ ಅಂತ ಹೇಳಿ ಇಲ್ಲಿ ಫೇಮಸ್ ಕಾವಾ, ಕಾವಾ ಟೀ,
ಕಾಶ್ಮೀರಿ
ಅದು ತೋರಿಸು.
हाँ हाथ में हाँ ये
ಕಾವಾ ಟೀ ಅಂತ ಹೇಳಿ ಇದು ಇದ್ರದ್ದು ಮಾಡಿರ್ತಾರ ಅವ್ರು. ಹ್ಮ್ ಕವಾ ಸಾಮಾನ್ದ ಇದಕ್ಕ ಇದ್ರೊಳಗೆ ಇದು ಹಾಕಿರ್ತಾರ. ಈ ಕಲರ್ ಹಿಂಗಿರ್ತದ.
ಹ್ಮ್ ಶಾಹಿ ಕಾವಾ.
ನನಗೆ ಯಾವ ಟೇಸ್ಟ್ ಅಂತ ಗೊತ್ತಿಲ್ಲ. ಹ್ಮ್ ಈಗ ಅಪ್ಪು ಕುಡಿತಾನಂತ ಅವ್ನು ನೋಡಿ ಹೆಂಗೈತಿ ಹೇಳ್ಬಾ.
ये बाई कर
ಚೆನ್ನಾಗಿತ್ತು ಭಾಳ. ಅದು ಕುಲ್ಚಾ ಥರ, ಕುಲ್ಚಾ ಅಂತದ, ಕುಲ್ಚಾ ತಿಂದೆ, ಭಾಳ ಚೆನ್ನಾಗಿತ್ತು. ಆಮೇಲೆ ಇವ್ರಿಗೆ ಒಂಚೂರ ಕೊಡ್ತಾ ಇದ್ದೆ ನಾನು. ಕೊಬ್ಬರಿದ ಅನ್ಸಿದ್ ನಂಗೆ ಅವರು ಹೇಳೋದು ಹಾಕಿಲ್ಲ ಅಂತ ಒಂಚೂರು ತಿಂದು ನೋಡ್ರಿ ಅಷ್ಟೇ, ಆಮೇಲೆ ಬೇಕಾದ್ರೆ ತಿನ್ನಾಕ ಬರ್ತದಂತ. ಶಾಂಭವಿ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡು ಕೂತಾಳ ನೋಡಿ, ಎಲ್ಲಿ ಹೋಗಿ ನಿಂತಾಳ ನೋಡಿದ್ರ ನೋಡಿ ಅವ್ರಿಗೆ ನಿಂತಿ ನಿಂತಿ.
ಮಹಾರಾಜ
ರಾಜ ಹರಿ ಸಿಂಗ್ ಪ್ಯಾಲೇಸ್ ಅಂತ, ರಾಜ ಹರಿ ಸಿಂಗ್ ಅಂತ ಅವರು, ಅವರ ಪ್ಯಾಲೇಸ್ ಅಂತ, ಅರಮನೆ ಅಂತ.
ಇದು
ಅದ ಅರಮನೆ ಒಳಗೆ ಅವ್ರು ಯಾವ ರೀತಿ ಇದ್ರಂತಂದ್ರೆ ಅದೆಲ್ಲ ಅವರು ಭಾಳ ಚೆನ್ನಾಗಿ ಅವ್ರು ಏನೇನು ಅವ್ರದ್ದೆಲ್ಲ ಅದಾವಲ್ಲ ಅವೆಲ್ಲ ಯಾವ ರೀತಿ ಅವರ ಸೋಫಾ ಇರಲಿ, ಆಮೇಲೆ ಅವ್ರ ಕುತ್ಕೊಳ್ಳೋ ಜಾಗ, ಆಮೇಲೆ ಅವ್ರ ರೂಮ್ಗಳು, ನಮ್ಮಲ್ಲಿ ಹಿಂಗೆ ಹಿಂಗೆ ಡೈನಿಂಗ್ ರೂಮ ಹಾಗೆಲ್ಲ ಕಿಚನು ಹೀಗೆಲ್ಲ ಪ್ರತಿಯೊಂದು ಇರ್ತಾವಲ್ಲ, ಆ ರೀತಿ ಅವ್ರದ್ದು ಆರು ನಾನು ಎಲ್ಲ ನೋಡ್ತಾ ಇದ್ದೆ ಅಲ್ಲ, ನನಗಂತೂ ಭಾಳ ಆಶ್ಚರ್ಯ ಐತೆ ಅಲ್ಲಿದೆಲ್ಲ. ಎಷ್ಟು ದೊಡ್ಡದು ದೊಡ್ಡದಂದರೆ ರಾಜವಾಡ ಅದು. ಅದು ಅವರೇ ಯೂಸ್ ಮಾಡುವಂಥ ಅವೆಲ್ಲ ಯುದ್ಧ ಮಾಡುವಾಗ ಯೂಸ್ ಮಾಡುವಂಥದ್ದು ಅದೆಲ್ಲ ಇದ್ದು ಅಲ್ಲಿ. ಮತ್ತು ಜನ ಅಂತೂ ಭಾಳ ಅಂದ್ರೆ ಭಾಳ ಜನ ಬಂದಿದ್ರು, ಏನು ಹೇಳೋದೇನೇ ಇಲ್ಲ ಅಲ್ಲಿ. ಮತ್ತು ಎಲ್ಲ ಕಡೆ ನೋಡಿದ್ವಿ ನಾವು ಎಲ್ಲ ಕಡೆ. ಇನ್ನೂ ನನಗೆ ಅಲ್ಲಿ ಇರಬೇಕು, ಇನ್ನೂ ಅಲ್ಲಿಂದ ಬರೋದು ಬೇಡ ಅನಿಸ್ತೈತೆ. ಎಲ್ಲ ನೋಡ್ತಾ ಇದ್ದೆ ಅಲ್ಲೆಲ್ಲ ನಾನು.
ಮಾಡ್ತಾರೆ.
ಭಾಳ ಅಂದ್ರೆ ಭಾಳ ಮಸ್ತ್ ನೋಡಾಕ ಪ್ಯಾಲೇಸ್.
Raja Hari Singh palace.
ಅವಾಗ
ಇಲ್ಲ
ಅಲ್ಲೈತಲ್ಲ
ದೊಡ್ಡ ಎ ಸಿ ಐತೆ ಎಲ್ಲಾ ಕಡೆ ಹಚ್ಚ.
ಇಲ್ಲ.
ನೋಡಿ, ನಮಗ ಭೇಟಿಯಾಗ ಅಂದ್ರೆ ನಮ್ಮವರು ನಮ್ಮ ಕರ್ನಾಟಕದವರು, ಅವರು ಬೆಂಗಳೂರಲ್ಲಿ ಇರ್ತಾರಂತ. ನಾವು Kannada ಮಾತಾಡೋದು ಕೇಳಿಸಿ ನಮ್ಗ ಅವರೇ ಮಾತಾಡ್ಸಿದ್ರು, ಬಹಳ ಖುಷಿ ಆಯ್ತು ಅವ್ರು ಮಾತಾಡ್ಸಿದ್ಮೇಲೆ.
ನಮ್ಮ ನಮ್ಮ ಭಾಷೆ, ನಮ್ಮ ನಾಡು, ನಮ್ಮ ಜನ ಅಂತ ಒಂದು.
ಯಾಕಂದ್ರೆ ಬಹಳ ದಿನ ಆಗಿತ್ತು Kannada ಮಾತು ಕೇಳಿ, ಬಹಳ ಮಿಸ್ ಮಾಡ್ಕೋತಾ ಇದ್ದೆ ನಾನ್.
ಹಾ.
ಬಂದು ಒಂದ್ ನಾಲ್ಕು ದಿನ ಆಗೆ ಆಯ್ತಲ್ಲ ನಾವ. ನಮ್ಮವರು ನಮ್ ಮಾತಾಡಿದ್ದು ಯಾರು ಇರ್ಲಿಲ್ಲ, ನೀವು ಮಾತಾಡಿದ್ರಲ್ಲ, ಬಹಳ ಅದೇ ಅದೇ
ಓಕೆ, thank you.
ಚೋಡ್.
ಬಹಳ ಖುಷಿ ಆಯ್ತು ಹೆಂಗಿದು.
ಹ್ಮ್.
ಆಮೇಲೆ ಡೈನಿಂಗ್ ಟೇಬಲ್ ಅಲ್ಲ,
ಹಾ, ಎಷ್ಟ್ ಡೈನಿಂಗ್ ಟೇಬಲ್ ಇದಾವೆ?
ಈ ಬಾಪ್ರೆ, ಎಷ್ಟು ಜನ ಊಟ ಕೂತ್ಕೊಂಡ್ರು ನೀವು. ಒಂದ್ ಶಾರ್ಟ್ ಅಲ್ಲೇ ಹಾಕಾಗತ್ತ ಫೋಟೋನ.
ಎರಡು.
ಚಿನ್ಮೂರಿ ಮತ್ತೆ ಶೇಂಗಾ ತೊಗೊಂಬಂದಿದ್ದೀನಿ ಇವ್ರ ಸಲುವಾಗಿ. ನಾವೆಲ್ಲ ಬೇಳೆ ತಿನ್ನೋಣ ಅಂತ ಅಲ್ಲಿ ತಗೊಳಕ್ ಹೋದ್ವಿ. ಪಾಪ ಇವ್ರಿಗೂ ಏನಾದ್ರು ಬೇಕಲ್ಲ, ಮತ್ತೆ ನಾವು ತಿನ್ಕೋತ ಕೂತು ಹೆಂಗ ಅಂತ ಹೇಳಿ ಸಮೂಹ ಹೇಳಿದ್ಲ ಐಡಿಯಾ ನಂಗ. ಅಮ್ಮ ಮತ್ತೆ ಚಿನ್ಮುರಿ ಅದಾವ, ಅಪ್ಪಗ್ನು ಇದ್ರೊಳಗ ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿ ನಾವೇ ಕೊಡಬಾರ್ದು, ಬೇಳೆ ಥರ ಮಾಡಿ ಮತ್ತೆ ನಡಿ ಎಲ್ಲಿ ಹೋಗೋಣ ಅಂತಂದ್ರು. ಅದಕ್ಕೆ ಅಲ್ಲಿ ಎಲ್ಲ ಇದು ಏನೇನ್ ಬೇಕಲ್ಲ ಹಾಕೊಂಡ ಇವ್ರಿಗೆ ಚಿನ್ನು ಸಲುವಾಗಿ ತಗೊಂಡ್ಬರ್ತೀನಿ. ಅವರು ಈ ಕೈ ಹಿಡ್ಕೊಂಡು ತಿಂತಾರ. ಪ್ಯಾಲೇಸ್ ಎಲ್ಲ ನೋಡ್ಕೊಂಡು ಆಮೇಲೆ ಮತ್ತೆ ಅಲ್ಲಿ ನೋಡಿ ಆ, ಎಷ್ಟು ವ್ಯೂ ಚೆನ್ನಾಗಿದೆ, ಅದನ್ನ ನೋಡ್ಲಿಕ್ಕೆ ಬಂದಿದ್ದೀವಿ. ಅಲ್ಲಿ ಅದ ಸ್ವರ್ಗ ಅಂತ ಇದ್ದಾರೆ, ಕಾಶ್ಮೀರ ಅಂತಂದ್ರೆ ಸ್ವರ್ಗ ಅಂತ. ಅಲ್ಲಿ ನೋಡಕ್ ಬಂದ್ವಿ. ಅಲ್ಲಿ ನಿಂತ ನೋಡಿದ್ರೆ ಸ್ವರ್ಗನ ಕಾಣಿಸ್ತದಂತ, ಆ ರೀತಿ ಇದೆ ಅಂತ ನೋಡಿ ಅಲ್ಲೆಲ್ಲ ಬರ್ದಿದಾರ. ಭಾಳ ಚೆನ್ನಾಗೆಲ್ಲ ಹ್ಮ್, ಎಲ್ಲಾದ್ರೂ ನಮಗೆ ವಿವರಣೆ ಮಾಡಿ ಹೇಳಿದ್ರು ನಮ್ಮ ಡ್ರೈವರ್ ಅವರು.
ನಾವು ಇವತ್ತು ಜಮ್ಮು ಅಂಡ್ ಕಾಶ್ಮೀರದ ಸುಂದರವಾದ ಪ್ರದೇಶ ಗುಲ್ಮಾರ್ಗದಲ್ಲಿ ಒಂದು ವ್ಯೂ ಪಾಯಿಂಟ್ ನೋಡಲಿಕ್ಕೆ ಬಂದಿದ್ದೀವಿ. ಈ ವ್ಯೂ ಪಾಯಿಂಟ್ ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಗು- ಗುಲ್ಮಾರ್ಗ್ ಕಂಪ್ಲೀಟ್ ಊರು ನಮಗೆ ಕಾಣಿಸ್ತಾ ಇದೆ. ತುಂಬಾ ಎತ್ತರದಲ್ಲಿ ಇದ್ದೀವಿ.
ಹಿಮಾಲಯ.
ಸೊ ಹಿಮಾಲಯ ಪರ್ವತದ ಒಂದು ತುತ್ತು ತುದಿಯಲ್ಲಿ ನಾವು ಇವತ್ತಿದ್ದೀವಿ.
ಹಿಮಾಲಯ.
ಇಷ್ಟೊಂದು ರಮಣೀಯ ಸ್ಥಳ ಇದು. ನಮಗೆ ಕಣ್ಣುಗಳು ನೋಡು ಎರಡು ಎರಡು ಕಣ್ಣುಗಳು ನೋಡ್ಲಿಕ್ಕೆ ಸಾಲ್ತಾ ಇಲ್ಲ. ಬಹಳ ಎಂಜಾಯ್ ಮಾಡ್ತಾ ಇದ್ದೀವಿ. ಫಸ್ಟ್ ಕ್ಲಾಸ್ ಇದೆ.
ಆಮೇಲೆ ಈ ಇದು ಏನ್ ಬರ್ದಿದಾರಲ್ಲ, ಇದರ ಅರ್ಥ ನಮ್ ಜೊತೆ ಬಂದಿದಾರಲ್ಲ ನಮ್ಗೆಲ್ಲ ತೋರ್ಸಕ್ ಮಾಡಕ್ ಅವ್ರ ಹೇಳಿದಾರೆ.
ಹಾ. ಹ್ಮ್. ಹ್ಮ್.
ಹ್ಮ್.
इस पे लिखा है, अगर फिरदौस बरोज़े ज़मीन अस्त हमी अस्तो हमी अस्तो हमी अस्तो। इसका मतलब है कि अगर ज़मीन पर कहीं पर जन्नत है, वो यही है, यही है और यही है।
Yes, it is really true. Nice.
Correct
Thank you.
ಭಾರತದ ಕಿರೀಟ ಜಮ್ಮು ಅಂಡ್ ಕಾಶ್ಮೀರದಂದ್ರೆ ಪ್ರತಿಯೊಬ್ಬರು ಹೇಳ್ತಾರೆ, ಇದು ಭಾರತದ ಒಂದು ಸುಂದರವಾದ ಬಂಗಾರದ ಕಿರೀಟ ಇದ್ದಂತ ಒಂದು ಸ್ಥಳ ಇದು.
ಹೌದು.
ಈ ಸ್ಥಳದಲ್ಲಿ ನಾವು ಇಲ್ಲಿ ಗುಲ್ಮಾರ್ಗದಲ್ಲಿ ಬಂದಿದ್ದೀವಿ. ಗುಲ್ಮಾರ್ಗದಲ್ಲಿ ಒಂದು ವ್ಯೂ ಪಾಯಿಂಟ್ಗೆ ಒಂದು ದೃಶ್ಯವನ್ನು ನೋಡ್ಲಿಕ್ಕೆ, ಸುಂದರ ರಮಣೀಯ ಸ್ಥಾನದ ಒಂದು ದೃಶ್ಯವನ್ನು ನೋಡ್ಲಿಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಈ ಸ್ಥಾನದಲ್ಲಿ ಇಲ್ಲಿ ಬರೀದ್ದಾರೆ, ಉರ್ದು ಅಲ್ಲಿ ಬರೀದ್ದಾರೆ, ಡೋಂಗ್ರಿ ಡೋಗ್ರಿ ನಾಲೆಜ್. कौन सा लैंग्वेज है ये?
उर्दू।
हाँ, उर्दू लैंग्वेज में लिखा गया है. उसका Kannada का ಮೀನಿಂಗ್, ಅದರ ಕನ್ನಡದ ಅರ್ಥ ನಾ ಹೇಳ್ತಾ ಇದ್ದೇನೆ ನಿಮ್ಗೆಲ್ಲರಿಗೂ ಗೊತ್ತಾಗುವ ಹಂಗ. ಏನಪ್ಪಾ ಅಂದ್ರೆ ಇಲ್ಲಿ ಬರೀದಾರೆ ಅಂತಾರೆ, ಭೂಮಿಯ ಮೇಲೆ ಸ್ವರ್ಗ ಅನ್ನುವಂಥದ್ದು ಏನಾದ್ರು ಇದ್ರೆ ಅದು ಇಲ್ಲೇ ಇದೆ. ಸ್ವರ್ಗ ಅಂತಂದ್ರೆ ಗೊತ್ತಿದೆ, ಬಹಳ ಮಹತ್ವ, ಬಹಳ ಪ್ರಸಿದ್ಧವಾದ ಸ್ಥಳ ಸ್ವರ್ಗ. ಅಲ್ಲಿ ಏನೋ ಪಾಪ, ಆಮೇಲೆ ಕಷ್ಟ, ಆಮೇಲೆ ತೊಂದರೆ ಏನೇ ಇರಲ್ಲ. ಅಂತ ಸ್ಥಳ ಅಂತಂದ್ರೆ ಸ್ವರ್ಗ. ಸ್ವರ್ಗ ಯಾರು ಕಣ್ಣಿಂದ ನೋಡಲ್ಲ ನೋಡಲ್ಲ ಬಟ್ ಭೂಮಿಯ ಮೇಲೆ ಸ್ವರ್ಗ ಇದೆ ಅನ್ನುವಂಥದ್ದಿದ್ರೆ ಅದು ಈ ಸ್ಥಳದಲ್ಲಿ ಇದೆ ಅಂತ ಇಲ್ಲಿ ಬರೆದಿದ್ದಾರೆ. ಎಷ್ಟು ಸುಂದರವಾಗಿ ಬರೆದಿದ್ದಾರೆ. ಆ, ಬಹಳ ಖುಷಿ ಆಯ್ತು ನೋಡಿ. ನಮ್ಮ ಆ, ಹಿತೈಷಿ ಮಿತ್ರರಾದಂತ ಆ, ಜಹೂರ್ ಅವರು ಇದರ ಬಗ್ಗೆ ಒಂದು ಅರ್ಥ ವಿವರಣೆ ಮಾಡಿ ಹೇಳಿದ್ರು. ಬಹಳ ಖುಷಿ ಆಯ್ತು. Okay, thank you. So ಆಮೇಲೆ ನಿಜವಾದ ಸ್ವರ್ಗ ನಾವು ನೋಡ್ತಾ ಇರೋದು ನಮ್ಮ ಮಕ್ಕಳಿಂದ.
ಹ್ಮ್.
ಸಮೃದ್ಧಿ ಮತ್ತು ಶರಣ್ ಕುಮಾರ್ ಇಲ್ಲಿದ್ದಾರೆ. ಅವರಿಂದ ನಾವು ಈ ಸ್ವರ್ಗವನ್ನು ನೋಡ್ಲಿಕ್ಕೆ ಬರುವಂಗ.
इसका मतलब है कि अगर ज़मीन पर कहीं जन्नत है तो यही है, यही है,
ಹಾ. ಯಹಿ ಹೈ,
ಯಹಿ ಹೈ, ಯಹಿ
यही है।
ಯಹಿ ಹೈ.
ಹೈ.
ಇಸ್ಕಾ ಮತ್- ಇದರ ಅರ್ಥ ಏನಿದೆ?
ಹ್ಮ್.
ಭೂಮಿಯ ಮೇಲೆ ಸ್ವರ್ಗ ಎಲ್ಲಿ ಇದೆ ಅಂತಂದ್ರೆ ಅದು ಸ್ವರ್ಗ ಇಲ್ಲೇ ಇದೆ, ಇಲ್ಲೇ ಇದೆ, ಇಲ್ಲೇ ಇದೆ.
ಇಲ್ಲೇ ಇದೆ, ಇಲ್ಲೇ ಇದೆ, ಇಲ್ಲೇ ಇದೆ, ಇಲ್ಲೇ ಇದೆ.
ಮತ್ತೆ ಭೇಟಿ.
ಮತ್ತೆ ನಾವಲ್ಲಿಂದ ಅದು ಶಿವಶಂಕರ್ ಅಂತ ಹೇಳಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಬಂದ್ವಿ. ಜೈ ಜೈ ಶಿವಶಂಕರ್ ಅಂತ ಸಾಂಗ್ ಮಾಡಿದಾರ ಫಿಲ್ಮಲ್ಲಿ, ಹಿಂದಿ ಫಿಲ್ಮಲ್ಲಿ. ಅದು ಭಾಳ ಚೆನ್ನಾಗಿದೆ. ಅವಾಗ ನಾವು ಅಲ್ಲಿ ಬಂದ್ವಿ. ಇನ್ನೂ ಅದೆಲ್ಲ ರೆಡಿ ಮಾಡ್ತಾ ಇದ್ದಾರೆ ದೇವಸ್ಥಾನ. ಅಲ್ಲೇ ಸ್ವಲ್ಪ ಎಲ್ಲ ದೇವಸ್ಥಾನ ಕಡೆ ಎಲ್ಲ ಶಾರ್ಟ್ಸು ಅದು ಇದು ಎಲ್ಲ ಸ್ವಲ್ಪ ಅಲ್ಲೇ ಹೊರಗಡೆ ಎಲ್ಲ ಮಾಡಿಸ್ಕೊಂಡ್ವಿ. ಈಗೆಲ್ಲ ಹೊಸ ಟೈಪ್ ಮಾಡ್ತಾ ಇದ್ದಾರಂತ ಅವರು. ನೀವು ಆ ಸಾಂಗಲ್ಲಿ ನೋಡಿದರೆ ನಿಮ್ಗೆ ಗೊತ್ತಾಗ್ತದೆ, ಹಿಂದಿ ಸಾಂಗಲ್ಲಿ ಇದೆ ಅದು. ಇವಾಗ ಸ್ವಲ್ಪ ಬೇರೆ ಆಗಿದೆ. ಗುಲ್ಮಾರ್ಗ್ ಬಂದ್ವಿ, ಭಾಳಷ್ಟೆಲ್ಲ ಪ್ಲೇಸಸ್ ನೋಡಿದ್ವಿ. ಭಾಳ ಚೆನ್ನಾಗಿದೆ ಎಲ್ಲ, ಕವ ಚೆನ್ನಾಗಿ ಶೂಟ್ ಮಾಡ್ಕೊಂಡಿದೀವಿ. ಭಾಳಷ್ಟು ಎಂಜಾಯ್ನು ಮಾಡಿದ್ವಿ. ಆದರೂ ಒಂದು ಪ್ಲೇಸ್ ನೋಡೋಕ್ಕಾಗಲಿಲ್ಲ, ಅದ ಮೇನ್ ಇತ್ತಂತ. ಆಮೇಲೆ ಅದು ಸ್ನೋ ಬೀಳ್ತಿತ್ತಂತ ಅಲ್ಲಿ.
ಸ್ನೋನು ಇಲ್ಲ ಇವಾಗ.
ಈಗ ಸ್ನೋನು ಇಲ್ಲ. ಮತ್ತು ಇದು ಅದು ರೋಪದ ಏನೋ ರೋಪ್ ಒಳಗೆ ನಮಗೆ ಕರ್ಕೊಂಡು ಹೋಗ್ತಾರಂತ. ಅದು ಇದು Cable car ಅಂತದು.
Cable car.
ಅದು ತಂತಿ ಏನು ಕಟ್ಟಾಗಿ ಕೆಲಸ ಮಾಡ್ತಾ ಇದಾರಂತ. ಆಯ್ತು, ಪರವಾಗಿಲ್ಲ, ನಡೀತದ. ನಾವು ನೋಡಿದೀವಿ ದೂರಿಂದ, ಆದ್ರೂ ಎಲ್ಲ ನೋಡಿ ಎಂಜಾಯ್ ಮಾಡಿದ್ವಿ. ನಮ್ಗೆ ಖುಷಿ ಅದ, ನಾವು ಬಂದಿದೀವಲ್ಲ. ನಾವು ಸಣ್ಣ ಸಣ್ಣ ಇದಕ್ಕೆ ಇದು ಮಾಡ್ಕೋತೀವಿ. ಇಷ್ಟು ದೊಡ್ಡದು ನೋಡೋದಂದ್ರೆ ಏನು ಈಸಿ ಇಲ್ಲ. ಭಾಳ ದೊಡ್ಡ ಪ್ರಮಾಣ ನೋಡಿದ್ವಿ ನಾವು. ನೀವು ಬಂದ ನೋಡ್ರಿ ಇಲ್ಲೆಲ್ಲ. ಮತ್ತೆ ಈಗ ಬೇರೆ ಕಡೆ ಆ್ಯಪಲ್ ಅದು ಅದಾವಲ್ಲ, ಅಲ್ಲಿ ಆ್ಯಪಲ್ ಕಡೆ ಅದು ಹೋಗ್ತಾ ಇದೀವಿ.
KashmirApple
Kashmir apple ತಿನ್ನೋರದು ಈಗ. ನೀವು ನಮ್ಮ ಜೊತೆ ತಿಂದ್ರೆ ಅಂತ. ಅಲ್ಲಿ ಒಂದು ನೋಡೋ ವ್ಯೂ ಇತ್ತು. ಸೀನ್ರಿ ಎಲ್ಲ ಭಾಳ ಚೆನ್ನಾಗಿತ್ತು. ಮತ್ತು ಅಲ್ಲಿ ಒಂದು ಫೋಟೋ ತಗೊಳಕ್ಕೆ ಇಳಿದ್ವಿ ಕಾರ್ ಒಳಗಿಂದ. ಅಲ್ಲೊಂದು ಫೋಟೋ ತಗೊಳಕ್ ಹೋದ್ವಿ. ಎಲ್ಲಿ ನೋಡಿದ್ರು ಒಂದು ಕಡೆ ಬಿಸಿಲು, ಒಂದು ಕಡೆ ನೆರಳು, ಒಂದು ಕಡೆ ಗುಡ್ಡ.
ಅದು ನೋಡುವಾಗ ಏನು ಹೇಳೋದಿಲ್ಲ ಬಿಡಿ, ಅದು ನೋಡಿ ಬಂದಿದ್ದೀವಲ್ಲ, ಅದು ನಮಗೆ ಏನು ಹೇಳೋದಂತನೂ ಗೊತ್ತಾಗ್ತಾ ಇಲ್ಲ. ಅದು ಯಾವ ರೀತಿಪ ಅದು ಏನು ವರ್ಣನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಾವು ಇನ್ನೂ ನಿಜವಾಗ್ಲೂ ಅಂತ ಇದೀನಿ, ಹೇಳ್ತಾ ಇದ್ದೀನಿ ನಾನು, ನಾವು ಸುಮ್ಮನೆ ಎಲ್ಲ ಚಿಂತೆಗಳು ಮಾಡ್ಕೊತ ನಾವು ಬೇಜಾರು ಮಾಡ್ಕೊತ ನಾವೆಲ್ಲ ಇದು ಮಾಡ್ಕೊತೀವಿ, ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಬೇಜಾರು ಮಾಡ್ಕೊಂಡು ಕೂಡ್ತೀವಿ. ಆದರೂ ಹಾಗಿಲ್ಲ, ಜೀವನ ಭಾಳ ಅಂದ್ರೆ ಭಾಳ ನಾವು ನೋಡೋದಿದೆ ಭಾಳೆಲ್ಲ. ಯಾಕೆ ನಾವು ಸಣ್ಣ ಸಣ್ಣ ವಿಚಾರ ಮಾಡ್ಕೊಂಡು ಹೀಗೆಲ್ಲ ನಾವು ಇದಾಗ್ಬಿಡ್ತೀವಿ ಅಂತ ಹೇಳಿ ನನಗೆ ಅಲ್ಲೇ ಹೋದ್ಮೇಲೆ ಅನಿಸ್ತಾ ಇತ್ತು. ಯಾಕೆ ಸಂಗೀತ ಹೀಗೆಲ್ಲ ಮಾಡ್ಕೊತೀಯ, ಇನ್ನೂ ನೋಡೋದು ನೀ ಭಾಳ ಇದೆ, ಭಾಳ ಎಂಜಾಯ್ ಮಾಡು ಭಾಳ ಅಂತ ನಾನು ಅಲ್ಲಿಂದ ನಿಜವಾಗ್ಲೂ ಕಲಿತು ಬಂದೆ ನೋಡಿ.
थोड़ा डिक्की निकालो ना पीछे।
ಹಿಂಗ್ಯಾಕಮ್ಮ ವಾಂತಿ ವಾಂತಿ ಅಂತ ಹಿಂಗ ಒಮ್ಮೆನ ಪೇಶಂಟ್ ಏನ್ ತ್ರಾಸ ಆಗತದ ಅಂತ ಕ್ಲಿಯರ್ ಹೇಳ.
ಘಾಟ್ ಘಾಟ್ ಬಂದ ಗಾಡಿ ತಿರುಗಿದ್ರೆ ಹಿಂಗೆ ಹಿಂಗೆ ತಿರುಗಿಸ್ತಾರಲ್ಲ, ಹಿಂಗೆ ತಿರುಗುತ್ತೆ.
ಮತ್ತೇನಿಲ್ಲ ಅಂತ ಕೇಳ.
ಮತ್ತೆ ಮತ್ತೆ ಇದು ಹ್ಞೂ
ನನಗಂತೂ ಕಾರ್ ಒಳಗೆ ಕೂತಿದ್ದೆ ಅಲ್ಲ, ಇಷ್ಟು ತ್ರಾಸ ಆಗತ್ತಿತ್ತಲ್ಲ. ಅದು ಘಾಟ್ ಸೆಕ್ಷನ್ ಇತ್ತದು. ಘಾಟ್ ಒಳಗೆ ತಿರುಗ್ತಾ ಇದ್ರೆ ನನಗೆ ಒಂಥರ ವಾಮಿಟಿಂಗ್ ಬಂದಂಗಾಗಿ ಏಕ್ದಮ್ ವೀಕ್ನೆಸ್ ಟೈಪ ಬಂತು. ಮತ್ತು ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ರಿಲ್ಯಾಕ್ಸ್ ಆದೆ. ಆಮೇಲೆ ಇವರು ಮತ್ತೆ ನನಗೆ ಆ್ಯಪಲ್ ಟ್ರೀ ಅದು ನೋಡೋಕೆ ಹೋಗೋ ನಡಿ, ಅಲ್ಲಿ ಭಾಳ ಚೆನ್ನಾಗದ, ಮತ್ತು ಸ್ವಲ್ಪ ನೋಡೋ ನಡಿ ಅಂತಂದರು. ಮತ್ತು ನನ್ನ ಮನಸ್ಸು ನಾನು ಮತ್ತೆ ಚೇಂಜ್ ಮಾಡ್ಕೊಂಡೆ, ಹೋಗೋ ಹೋಗ್ಬೇಕಂತ ಹೇಳಿ.
हाँ।
ಎಷ್ಟೋ ವರ್ಷಗಳ ಸಮೂಂದ ಕನಸಿತ್ತಿದ. ಸಮೂ ಯಾವಾಗಲೂ ಅಂತಿದ್ರು, ನಾ ಆ್ಯಪಲ್ ತಿನ್ನಬೇಕು, ಗಿಡದಾಗಿನ ಆ್ಯಪಲ್ ತಿನ್ನಬೇಕು ಅಂತ ಅನ್ಸಿತ್ತು ಅವಳಿಗೆ. ಅದಕ್ಕೆ ಅವಳು ಆ್ಯಪಲ್ ಎಲ್ಲ ಕಾಶ್ಮೀರ್ಗೆ ಹೋದಾಗ ಆ್ಯಪಲ್ ಗಿಡಗಳು ನೋಡ್ಕೋತ ಕೂತಿದ್ಲೆ. ಎಲ್ಲಿ ಕಾಣಿಸ್ತಾವೇನು, ಎಲ್ಲೂ ಕಾಣಿಸ್ಲಿಲ್ಲ. ಆಮೇಲೆ ದಾರಿ ಒಳಗೆ ಹೋಗ್ಬೇಕಾದ್ರೆ ನಾವು ಮೊದಲು ಇಲ್ಲಿ ನೋಡಿದ್ವಿ, ಸುಮ್ಮನೆ ಹಚ್ಚಿದಾರೇನೋ ಅಂದ್ಕೊಂಡು ನೋಡಕ್ಕೆ ಬಂದ್ವಿ. ನೋಡಿದ್ರೆ ಒಳಗಡೆ ದೊಡ್ಡ ಎಷ್ಟು ಎಕರೆ ಗಂಟ್ಲೆ ಆ್ಯಪಲ್ದ ತೋಟನ ಅದ ಅವ್ರದ್ದು. ಆಮೇಲೆ ನಮಗೆ ಒಳಗೆ ಹೋದ್ಮೇಲೆ ಗೊತ್ತಾಯಿತು ಇಲ್ಲೆಲ್ಲ ಆ್ಯಪಲ್ ಮಾರ್ತಾರೆ, ಆ್ಯಪಲ್ ಸಿಗ್ತಾವಂತ ಹೇಳಿ. ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ನಾವು ಆ್ಯಪಲ್ ಗಿಡ ಅದು ನೋಡಿದ್ವಲ್ಲ, ಭಾಳ ಭಾಳ ಅಂದ್ರೆ ಭಾಳ ಮಸ್ತ್ ಅದಾವ. ಆಮೇಲೆ ಯಾವ ರೀತಿ ಆ್ಯಪಲ್ ಆಗ್ತಾವ, ನಾನು ಅಲ್ಲಿ ಏನೇನು
ಜ್ಯೂಸ್
ಓಕೆ,
ಮಾಡಿದ್ದೀನಿಪ್ಪ, ಏನೇನು ತಿಂದಿದ್ದೀನಿ.
ಕುಡಿಯೋದು.
ಕುಡಿ, ಆಮೇಲೆ ನೋಡೋಣ.
ಜ್ಯೂಸ್ ಒಂದ್ಸಲ.
ಅಪ್ಪ.
ನಾನು ಕುಡಿದೆ, ನೀವು ಯಾರು ಕುಡಿಯೋಕೆ ಕುಡಿದ್ರೆ ಬೇಡ.
ಅಲ್ಲ, ನಿಂಗೆ ನಡೆಯೋದಿಲ್ಲ ಏನ್ರ ಹಾಕಿ.
ಹಾಂ, ಜ್ಯೂಸು ಇದೆ ಆ್ಯಪಲ್.
ಬರೀ ಆಪಲ್ ಹಾಕಿದ್ರೆ ನಡೀತೈತೆ.
ಹಾಂ, ಅಷ್ಟೇ ಮತ್ತೆ ಅದನ್ನ ಅದು ಹೇಳೋದು.
ಮತ್ತೇನ ಮಸಾಲೆ
ಹಾಂ ಹಾಂ हाँ, दे दो उसमें सिर्फ जो उसमें कुछ मसाला कुछ नहीं चाहिए.
ಅಂತ ತಿಂದ್ರೆ ಫೈನ್ ಆಯ್ತಂತ.
ಹೌದು,
ಹ್ಮ್.
ಕೊಡ್ತಾರೆ, ಬೇರೆ ಕಡೆ ಕೊಡ್ತಾರೆ. ಇದು ಕುಡಿದು ಈಗ ಇಲ್ಲಿ ಬೇಡ, ಯಾಕಂದ್ರೆ ಕಸ್ಟ್ ಕಸ್ಟಮರ್ಸ್ ಕಸ್ಟಮರ್ಸ್
ಥೋಡಾ ಸಾ ಹೂ ಲಗಾತಿ है ना.
ಇಲ್ಲಿ ನಂಗೆ ನೋಡಾಕಷ್ಟ ಇಂಟ್ರೆಸ್ಟ್.
हाँ दे देगा, मैं ऐसे बात बात की है।
ನಂಗೆ ಆ್ಯಪಲ್ದ ಆ್ಯಪಲ್ ಗಿಡಗಳನ್ನ ನೋಡ್ಮೇಲೆ ಭಾಳ ಖುಷಿ ಆಗತ್ತೆ.
हाँ, यस, गुड।
ಶಾರ್ಟ್ಸ್ ಮಾಡ್ಲಪ್ಪು ಸಮೂ ತಿನ್ನತ್ತಿದ್ರಲ್ಲ ಹಿಂಗ
हाँ
ವಾಲ್ನಟ್ ಅಂದ್ರೆ ಏನು?
ವಾಲ್ನಟ್ ಅಂದ್ರ ಬ್ರೈನ್ ತರ ಇರ್ತದಲ್ಲ.
ಅಕ್ರೋಟ್ ಅಕ್ರೋಟ್.
ಹ್ಮ್
ಬಿಂದಿಯಾ ಮತ್ತು ಕಿಕ್ಕಿ ಅದು ತರ್ತಿದ್ದಿಲ್ಲ ಭಾಳ
ನಿಶಾಗಳು ತರ್ತಿದ್ರ.
ಹಾ ಇದ್ರೊಳಗ ಬ್ರೈನ್ ತರ ಇರ್ತೈತ್ಲ, ಇದು ಹಿಡಿಬೇಕೇನ.
ಹಿಂಗೆಲ್ಲ. ಅಂಶಗಳು ಹಿಂಗೆ ತೆಳಗ್
ನಿಶಾಗಳು ಪಪ್ಪಾನು ಜಮ್ಮುದಿಂದ ಕಳಿಸ್ತಿದ್ದ, ಅವು ಜಮ್ಮು ಒಳಗ ಇರ್ತಾವ.
ಹ್ಮ್ ಒಬ್ಬ ಆ ಕಡೆ ಹೋಗೋ ತೆಗಿ, ಶಾರ್ಟ್ಸ್ ಮಾಡಿ ಆ ಕಡೆ ಹೋಗೋದು.
ನಮ್ದು ಯಾವ
ಓಕೆ, thank you. Baba cut ಮಾಡಂದಾರ ಅದೇ ಹೋಗಿ ಅಲ್ಲಿ.
ತಳಗ್ ಬಿದ್ದಿದ್ ಬ್ಯಾಡ.
ಕೆಳಗೆ ಬಿದ್ದಿದ್ ಬೇಡ, ಕಟ್ ಮಾಡ್ಕೊಂಡ್ ಹಾಕಾರ ಬಾ ಪಟ್ನ.
ये खट्टा है।
ಹ್ಮ್ ಯಾವ್ರಿ ಚಲೋ ಇದ್ದದ್ ತಿನ್ಬೇಕಮ್ಮ.
ಹೋಗ ಫೇಕ್ ದೋ ಖಟ್ಟ.
ಶಾರ್ಟ್ಸ್
ಬರೀ ಏಕಿ ಪ್ಲಕ್ ಕರ್ನಾ ಹೈ.
ಒಂದ ನಾನ ತೆಗಿತ.
ಏಕಿ ಸಮೂ ತೆಗಿಲ್ ಬರ್ರಿ.
हाँ, डालो।
ನಾನು ಹೋಗ್ತೇನೆ ಅಲ್ಲಿ, ನಾ ತಗೊಳ್ಳೋದಿಲ್ಲ ಅಷ್ಟೇ.
चलो, वो क्या जो हमको क्या आप सब बताइए, हमको समझेगा, लेकिन बच्चों को थोड़ा सा उनको थोड़ा कुछ प्यार आता है ज़्यादा।
ಹ್ಮ್
Video and short.
कभी भी देखो।
ಶಾರ್ಟ್ಸ್ ನೀನು ನಾವು ನೋಡ್ತಾ ಇದ್ದೀವಿ.
ಕಾಶ್ಮೀರ ಸ್ಪೆಷಲ್ ಏನು?
ಹ್ಮ್ ಹ್ಮ್
ಕಾಶ್ಮೀರ್ ಸ್ಪೆಷಲ್ ಅಪ್ಪ ಅಂತಂದ್ರೆ ಆ್ಯಪಲ್. ನಾವು ನಮ್ಮ ಬೆಳಗಾಂದಲ್ಲಿ ನಮ್ಮ ಬೆಳಗಾಂದಲ್ಲಿ ನಾವು ಆ್ಯಪಲ್ ತಗೋಬೇಕಂದ್ರೆ ಎಲ್ಲ ಅಲ್ಲಿ ಮಾತಾಡೋದು ಕಾ- ಕಾಶ್ಮೀರ್ ಪೇರ್, ಕಾಶ್ಮೀರದಿಂದ ಬಂದಂಥ ಆ್ಯಪಲ್ ಅಂತ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ನಾವು ಸಮಕ್ಷಮ ಕಾಶ್ಮೀರಲ್ಲಿ ಬಂದ ಒರಿಜಿನಲ್ ಗಿಡ, ಒರಿಜಿನಲ್ ಹಣ್ಣು ನೋಡಿ ತಿಂದು ಎಂಜಾಯ್ ಮಾಡ್ತಾ ಇದ್ದೀವಿ.
ಹೌದು, ಗಿಡದಾಗಿಂದ.
ಸೊ ಭಾಳ ಅಪರೂಪ. ಈಗ ಇವರು ನಮಗೆ ತೋರಿಸಿದ್ರು. ಅವ್ರಿಗೆ ಕಸ್ಟಮರ್ಸ್ ನಮ್ಮ ಕಡೆ ಬೆಳಗಾವಿ ಅಥಣಿಯವ್ರು ಇದ್ದಾರೆ.
ಹ್ಮ್ ಹಾ
ಅಥಣಿ, ಬೆಳಗಾವಿದವ್ರು, ಅಲ್ಲಿ ಅಕ್ಕಪಕ್ಕ ರಾಯಬಾಗ್ದವ್ರು, ಆ ಕಡೆ ಈ ಕಡೆ ಇವ್ರಿಗೆಲ್ಲ ಇವ್ರಿಗೆ ಹತ್ರ ಅಡ್ರೆಸ್ ಇದೆ.
ಹ್ಮ್
ಇವರು ಪಾರ್ಸಲ್ ಇಲ್ಲಿ ಇಲ್ಲಿಂದ ಪಾರ್ಸಲ್ ಮಾಡ್ತಾರೆ.
ಹ್ಮ್ ಹ್ಮ್ ಶಾಂಭವಿ ಮನಸ್ಸು ತುಂಬ್ತು. ಕಾಶ್ಮೀರ್ ಬಂದು ಸಾರ್ಥಕ ಆಯ್ತು. ಬಿತ್ ಬಿತ್ತು ಆಪಲ್ ಬಿದ್ದು ತಗೋರಿ ತಗೋರಿ.
ಚಲೋ.
ಬಾ ಹೇಳಿ ನಂಗೆ ಏನ್ ಬೇಕು ನಾ ಹೇಳಲ್ಲ.
ಇಲ್ಲಿ ಏನ್ ತಗೋತಾ ಇದೀವಿ ನೋಡಿ ನಾವು.
ಆ ಬ್ಲೂಬೆರಿ ಒಂದು ಪ್ಯಾಕೆಟ್ ತಗೋ.
ಇದು ಲಾಲ್ ಚೌಕ್ ಇಲ್ಲಿ ಹೋಗೋದು ಬೇಡ ಈಗ, ಹೋಗಿ ಟೈಮ್ ಆಗಿರೋದು.
ಹ್ಮ್ ಹ್ಮ್
ಬ್ಲೂಬೆರಿ ಒಂದು ಪ್ಯಾಕೆಟ್ ತಗೋ ಅಂತ.
ಹ್ಮ್ ತಗೋ.
ಎಲ್ಲಿದೆ?
ಇದೆ ಇದು ಕೊಟ್ಟಿದ್ರಲ್ಲ ಇದು.
ಇಲ್ಲ ಐತಿ ಕಡೆ. ಇಲ್ಲ ಐತಿ ಇಲ್ಲ.
हम्म ये ब्लूबेरी का आप इसमें स्वीट वो डाल के सभी बनाते हैं क्या?
ये जो सीड है ना, इसको तोड़ो, उसके अंदर जूस निकलेगा।
ये ओरिजिनल ऐसे।
तोड़ो इसको, तोड़ो इसको, हाथ से तोड़ो।
ಅದು ಹೋಗಿ ಮತ್ತೆ ಸರ್.
ಸಫ್ರೋನಿನೋ ಬಂತ.
हम्म हम्म ये भी
निकला?
ಏ.
टेस्ट है ना.
हम्म, वो पैकेट है क्या वो?
ब्लूबेरी का पैकेट है।
हम्म हम्म
ये कार्ड पे जो है, कार्ड पे जो वही नंबर है।
दिया है.
कितना हो गया?
हम्म
Twelve hundred.
और ये भी भेजते हैं क्या उसके साथ?
ट्वेल्व twelve hundred हो गया।
Twelve twelve
जो भी चाहिए ना ये वो भेजेंगे, जो आप फोन पे बताओगे वो दे देंगे।
हम्म। ब्लैकबेरी बोले तो ब्लैकबेरी।
चाहिए नहीं है, चाहिए क्यों ऐड कर देना।
फिर देख रहा हूँ मैं।
इसका भी वीडियो बनाना है। <laughs> नेट पे नहीं डालना है इसको।
ಹ್ಮ್ ಹೆಂಗ್
ಯಾಕಂದ್ರೆ ಸಿಗೋದು ಇಂಥ ಸಿಗೋದು
ಹೆಂಗೈತಿ? ನಾ ನಿಜ ಹೇಳ್ಬೇಕಂದ್ರೆ ನಿಮ್ಗ ಆ್ಯಪಲ್ ತಿಂದು ಭಾಳ ವರ್ಷ ಆಗೈತೆ. ಹೌದು, ನಾ ಆ್ಯಪಲ್ ತಿನ್ನೋದನ ಇಲ್ಲ.
ಹ್ಮ್ ಅಮ್ಮ ತಿನ್ನೋದಿಲ್ಲ.
ಏನು ಪ್ರಾಬ್ಲಮ್ ಆಗ್ತದೆ?
ಮತ್ತು ನನಗೆ ಇಲ್ಲ, ನಂಗೆ ಚಕ್ಕರ್ ಬರ್ತದ ಖರೆ. ಇವತ್ತು ಏನೂ ಅನಿಸ್ಲಿಲ್ಲ ನಂಗೆ.
ಇಮಿಡಿಯೇಟ್ ಗೊತ್ತಾಗ.
ये भी बहुत अच्छा है, ये भी टेस्ट पहला बार ये खाए।
ब्लूबेरी सबसे अच्छा है।
हम्म, मस्त है ब्लू।
ये भी इधर है।
नहीं, ब्लूबेरी भी इधर होता है, अभी चेरी भी होता है।
हम्म हम्म
सीजन नहीं है ना अभी, सीजन ऑफ है सर।
हम्म
ये एक बार आप पेड़ लगाए तो एप्पल का कितना साल चलता है वो?
ये अपने ऊपर डिपेंड होता है, जैसे खिदमत करेगी उसकी दस साल भी चलता है, बीस भी चलता है, पचास, सौ।
हम्म।
हम्म।
ये बोलते हो कैसा ये अ, आप पेड़ से भी कैसा ग्रो किया, बोले तो उसका सीड लगा के?
पहले पहले सीड लगाया, फिर मतलब छोटा ऐसा पौधा आता है ना, फिर
इधर आइए
हाँ,
उसको ग्राफ्टिंग करनी पड़ती है, काटना पड़ता है।
थोड़ा, लीजिए भैया जी, वो बातें कर रहे हैं ना।
ग्राफ्टिंग ग्राफ्टिंग।
इधर आइए, साइड को आइए।
हाँ, ग्राफ्टिंग करनी पड़ती है, ग्राफ्टिंग करनी पड़ती है उसको।
हम्म
हाँ, ग्राफ्टिंग करने के बाद हम उधर हमारे साथ उसको कलमी बोलते हैं, कलमी।
हाँ, फिर ये बड़ा बड़ा होता है।
हम्म।
कलम
हाँ
हमारे यहाँ में एक भी पेड़ नहीं नहीं।
कलम लगाते हैं ना, वही हाँ, वो उसको भी बोलते हैं जैसे
हाँ।
हम्म
छोटा छोटा होता है, फिर उसको ग्राफ्टिंग करते हैं। आजकल वो नया नया सेब आ रहा है, एक साल लगा दूसरे साल फसल देता है।
हम्म हम्म, वही वही तो ये अलग ही है। और इसको पानी नहीं डालना क्या?
पानी भी देते हैं, पानी भी देते हैं, पानी की जरूरत इनको होती है।
पानी भी देते हैं। हम्म, हम्म। हम कैसा पसंद करके खाते हैं, आप भी वैसा खाते हैं एप्पल?
बिल्कुल बिल्कुल बिल्कुल।
हाँ, मन तो ऐसा क्या ये क्या बाबा ऐसा।
हाँ हाँ,
हमारे गांव में मैंगो फेमस है। उधर सभी अ, ऐसा पेड़ है, सभी मैंगो का ही पेड़ उधर दिखता है। ये कैसा एप्पल का है ना, वैसा मैंगो का हमारे फेमस। मैंगो भी बहुत अच्छा स्वीट।
और ये बोलते हैं ना जामुन ಏನಂತಾರೆ
जामड़े जामुन, जामुन
ಜಾಮೂನ್ ಅಂತ ಹಿಂದಿ
ಇಂಗ್ಲಿಷ್?
ಬ್ಲೂಬೆರಿನ ಅಂತ.
फिलहाल जामुन।
जामुन अलग होता है, अलग सस्ता होता है,
हम्म, जामुन भी बहुत है हमारे साथ। हम्म।
Okay, thank you, bye.
सस्ता जामुन सस्ता होता है।
ಗುಲ್ಮಾರ್ಗದ ಮುಗಿಸ್ಕೊಂಡೆಲ್ಲ ನಮ್ಮ ರೂಮಿಗೆ ನಾವು ಹೊರಡ್ತಾ ಇದ್ದೀವಿ. ಅಲ್ಲಿಂದ ಆರಾಮಾಗಿ ಬಂದ್ವಿ. ಬರಾಕ ರಾತ್ರಿ ಆಯ್ತು ನಮಗೆ. ದೀಪಾವಳಿ ದೀಪದ ಹಬ್ಬ ನಾವು ಹಾ ಎಲ್ಲಾ ಕಡೆ ಕ್ಯಾಂಡಲ್ ಹಚ್ಚಿ ಭಾಳ ಚಂದ ಮಾಡ್ಯಾರ.
ಕ್ಯಾಂಡಲ್ ಹಚ್ಚಾಕ.
ಮಾತಾಡ್ಲಿಕ್ಕೆ ಬರ್ತಾ ಇಲ್ಲ ನಂಗೆ, ನಡುಗ್ತಾ ಇದ್ದೀನಿ ಪೂರ್ತಿ ಹಿಂಗ ನಡುಗ್ಬಿಟ್ಟದ.
ತಂಪಾಯ್ತಲ್ಲ.
ಶಾಂಭವಿ, ಟೈಮ್ ನೋಡಲ್ಲಿ ಎಂಟೂವರೆ ಆಗೈತಿ. ರಾತ್ರಿ ಟೈಮ್ ಆಗದ, ಊಟ ಟೈಮ್ ಆಗೈತಿ. ಊಟ ರೆಡಿ ಐತಿ ಎಲ್ಲ. ನಮ್ಗೆ ಎಷ್ಟು ವೆರೈಟಿ ವೆರೈಟಿ ಎಷ್ಟು ಚಂದ ರೆಡಿ ಮಾಡಿ ಇಟ್ಟಿರ್ತಾರೆ. ಹಂಗ ನೀನು ಅನಾತಿ ಮನ್ಯಾಗನು ಹಿಂಗ ಸೇಮ್ ಇರ್ಬೇಕಮ್ಮ, ನಾವು ತಗೊಂಡ್ ತಗೊಂಡ್ ತಿನ್ನೋ ಥರ ಹಿಂಗ ನಮಗೆಲ್ಲ ವೆರೈಟಿ ವೆರೈಟಿ ಇರಬೇಕು ಅಂತ ಅನಾತಿ.
ಹಂಗಲ್ ನಾವೇನ್ ಅದಾವ ಮಾಡ್ಕೊಡ್ತಾರ.
ಅದ ಅದ ಆಮೇಲೆ ಪ್ಲೇಟ್ಲಿ ಖುಷಿಲಿ ನೀಡ್ಕೊಂಡು ಈಗ ಎಷ್ಟು ಖುಷಿ ಆಗ್ತೈತೆ ಅಲ್ಲಿ ಏನು ಮಾಡ್ಯಾರ ಏನು ಮಾಡ್ಯಾರ ಅಂತ ನಾವು ಅಂತಿರ್ತೀವೇನಿಲ್ಲ. ಈಗ ಹೋಗುವಾಗ ಏನು ಊಟ ಮಾಡ್ಯಾರ, ಏನು ಅಡುಗೆ ಏನು ಮಾಡ್ಯಾರು, ಏನಾದರೂ ಮಾಡಿರಬೇಕು, ಏನಾದರೂ ತಿನ್ನೋನು ಅಂತ ಅನಿಸ್ತೈತೇನಿಲ್ಲ.
ನನ್ ಬ್ಯಾಗಲ್ಲಿ ಐತಪ್ಪ ಅಮ್ಮ.
ಅದಕ್ಕೆ ಈಗ ಹೋಗೋದೈತಿ ಅಲ್ಲಿ, ಟೈಮ್ನೂ ಆಗೈತಿ. ಇವತ್ತೆಲ್ಲ ಎಲ್ಲ ಗುಲ್ಮಾರ ಆಮೇಲೆ ಭಾಳಷ್ಟೆಲ್ಲ ತಿರುಗಾಡಿ ಮಾಡು ತಿರುಗಾಡಿ ಮಾಡಿ ಎಲ್ಲ ಎಂಜಾಯ್ ಮಾಡಿ ಬಂದು.
ಚಾರ್ಜಿಂಗ್ ಆಗ್ತೈತೆ.
ಆಮೇಲೆ ಚಳಿನೂ ಭಾಳ ಆಗ್ತಾಯಿದೆ.
ಹೊಸಾದೈತ.
ಮತ್ತು ನಾಳೆ ಬೆಳಿಗ್ಗೆ ಮತ್ತು ನಾವು ಬೇಗ ಎದ್ದೆಲ್ಲ ರೆಡಿಯಾಗಿ ಮತ್ತೆ ಹೊರಗಡೆ ಹೋಗೋರಿದ್ದೀವಿ. ಮತ್ತು ನಾಳೆ ಎಲ್ಲಿ ಹೊರಡ್ತಾ ಇದ್ದೀವಿ ಅಂತ ಹೇಳ್ತೀವಿ ನಿಮ್ಗೆ. ಈಗ ಇಲ್ಲಿ ನೋಡಿ ಸಂಗೀತ ಹೆಂಗಾಗಿದ್ದಾಳೆ, ಏನಾಗಿದ್ದಾಳೆ ಇಲ್ಲಿ. ಪೂರ್ತಿ ಕಾಶ್ಮೀರಿ ಹ ಶಾಲ್ ಹಾಕೊಂಡು ನನ್ನ ಚಿನ್ನು ಕೊಡ್ಸಿದಾರೆ ನಂಗೆ ಹೊಸ ಶಾಲ, ಹೊಸ ಶಾಲ್ ಕೊಡ್ಸಿದಾರೆ ನಂಗೆ. ಕಾಶ್ಮೀರಿ ಇದೆ ಹಾಕೊಂಡಿದ್ದೀನಿ. ಇದು ಹಾಕೊಂಡಾಗ ನಂಗೆ ಕಾಶ್ಮೀರದ ಯಾವಾಗಲೂ ನೆನಪು ಬರ್ತೈತಿ. ಮತ್ತು ಭಾಳ ಲೈಟ್ ವೇಟ್ ಐತಿ, ಭಾಳ ಚಲೋ ಐತಿ. ನೀವು ಬಂದಾಗ ಇಲ್ಲಿ ತಗೋರಿ, ಯಾಕಂದ್ರೆ ಅವರು ಮಾರ್ಕೋತ ಕೂತಿರ್ತಾರ. ನಮ್ಮ ನಮ್ಮ ನಾವು ತಗೊಳ್ಳೋದ್ರಿಂದ ಅವ್ರ ವ್ಯಾಪಾರ ಆಗಿ ಅವ್ರ ಮಕ್ಕಳ ಮನೆ ಒಳಗೆ ಎಲ್ಲ ಅವ್ರ ಉಪಜೀವನ ನಡಿತೈತೆ ಅಂತ, ನಮ್ಮ ಟೂರಿಸ್ಟ್ದಿಂದ ನಡಿತೈತೆ ಅಂತ ಅವ್ರದ್ದು ಎಲ್ಲ ಹೇಳಿದ್ರಲ್ಲಿ. ನಾನು ಇಷ್ಟಾದರೂ ತೊಗೊಂಡಿದ್ದೀನಿ ಅಂತ ನಂಗೆ ಖುಷಿ ಅದ. ಆಮೇಲೆ ಏನೇನು ತೊಗೊಂಡಿದ್ದೀನಲ್ಲ ಮತ್ತೆ ನಿಮ್ಗೆ ಆಮೇಲೆ ನಾ ತೋರಿಸ್ತೀನಿ. ಈಗ ಈ ಶಾಲ ಇವತ್ತು ತೊಗೊಂಬಂದಿದ್ದದ ಕಾಶ್ಮೀರಿ ಶಾಲ. ತಗೊಳ್ಳೋದೇ ಇತ್ತ, ನನ್ನ ಕಡೆ ಇರಲಿಲ್ಲ, ಮತ್ತೆ ತೊಗೊಂಡಿದ್ದೀನಿ. ಒಳಗೆ ತಲೆ ಸ್ನಾನ ಮಾಡಿ ಬಂದ. ನೀನು ಎಣ್ಣೆನೂ ರೆಡಿ ಐತಿ ನೋಡಲ್ಲಿ. ಭಾಳ ತಂಪಾಗಿತ್ತದ ಎಣ್ಣೆ, ಬಿಸಿನೀರು ಇದ್ರ ಒಗ್ದಿದ್ದು. ನಿಂಗೇನು ಚಳಿನ ಆಗ್ವತ್ತು, ಏನು ಕ್ಯಾಪ್ ಇಲ್ಲ ಏನಿಲ್ಲ, ಕೆಳಗೆ ಬಿತ್ತೇನೇನು
ನೀ
ಇದಕ್ಕೆ ಇದು ಆತಲ್ಲ ಲೈಟ್.
ಇಲ್ಲಪ್ಪ, ಮ್ಯಾಲ.
ನೋಡಿ. ಇಲ್ಲೆಲ್ಲ ಈಗ ಪವರ್ ಬ್ಯಾಂಕು ಅದು ಇದು ತೊಗೊಂಬಂದಿದ್ದೀವಿ ನಾವು. ನೀವು ಎಲ್ಲಾದರೂ ಹೋಗ್ಬೇಕಾದ್ರೂ ಪವರ್ ಬ್ಯಾಂಕ್ ಅದು ತೊಗೊಂಡು ಹೋಗಬೇಕು, ಭಾಳ ಅನುಕೂಲ ಆಗ್ತದೆ ಅವೆಲ್ಲ.
ಸ್ವಲ್ಪ
ಪವರ್ ಬ್ಯಾಂಕ್ ನಮ್ಗೆ ಚಾರ್ಜಿಂಗ್ ಮುಗಿದ್ಮೇಲೆ ಬೇಕಾಗ್ತದೆ. ಆಮೇಲೆ ಭಾಳಷ್ಟು ನಾವು ಸಾಮಾನೆಲ್ಲ ಕೊಬ್ಬರಿ ಎಣ್ಣೆ ಡಬ್ಬ ಬಾಟಲಲ್ಲಿ ಬಿಟ್ಟು ಬಂದಾರ. ಸ್ವಲ್ಪ ಸಾಮಾನು ಅಲ್ಲಿ ಇಟ್ಟಿದ್ದೀವಿ ನಾವು. ಆಮೇಲೆ ಇಲ್ಲಿ ಎಣ್ಣೆ ಡಬ್ಬ, ಅಪ್ಪು ಎಣ್ಣೆ ಸಿಕ್ತು, ರೆಡಿ ಆಗಿದಾನ.
ಅನ್ನಾಗು ಭಾಳ ತಮ್ಮ ಸಾಮಾನ್ ತಂದಿದ್ ನೋಡ್, ಶಾಂಪೂಸ್ ಎಲ್ಲ
ಒಂದು ಕ್ಯಾಪ್ ಕ್ಯಾಪ್ ಒಂದು ಹಾಕೊಂಡು ಹಾಕೋ.
ನಾ ಎಲ್ಲ ಇಟ್ಕೊಂಡಿದ್ದೆ,
ಮುಕ್ಕಂಡ.
ಆಮೇಲೆ ಇಲ್ಲಿ ನೋಡಿ ನಮ್ಮ ತಿನ್ನೋ ಸಾಮಾನು ಇನ್ನೂ ಚೀಲ ತುಂಬೈತಿ, ತಿನ್ನಕ್ಕಾಗಿಲ್ಲ ನಮಗ, ತೊಗೊಂಬಂದಿದೀವಿ.
ತೆಗೆದು ಬಿಟ್ಟೆ.
ದೊಡ್ಡ ತೊಗೊಳಕ್ ಹೋಗ್ಬೇಡ ಅದೆಲ್ಲ.
ಇನ್ನೂ ನಮಗೆ ಬೇಕಿದೆಲ್ಲ ಇಟ್ಕೊಂಡಿದೀವಿ, ಏನೇನು ಏನೇನು ಬೇಕೆಲ್ಲ ಇಟ್ಕೊಂಡಿದೀವಿ ಇಲ್ಲಿ ತಿನ್ನಾಕ.
ಹಂಗ ಆಗ್ಬಾರ್ದು ನೋಡ್ಕೋಬೇಕು.
ಮತ್ತು ಇಲ್ಲಿ ನೋಡಿ KashmirApple Kashmiri ಗಾರ್ಡ ಗಿಡದಾಗಿಂತ ತೆಗ್ದಿದ್ದ ಆ್ಯಪಲ್ ಐತಿ ಇದು.
ಶೂಸ್ ಹಾಕೋಬೇಕು.
ನಿಜವಾಗ್ಲೂ ಬಹಳ ಟೇಸ್ಟ್ ಇದೆ.
ನಾ ಬಂದ್ಮೇಲೆ ಮಾತಾಡ್ತಿದ್ದೆ.
ಇವತ್ತು ಹಂಗೆ ಬೆಳಿಗ್ಗೆ ಹಂಗೆ ರೆಡಿ, ಹಂಗೆ ನಾಳೆ ರೆಡಿ ಆಗೋದು.
ನಾಳೆ ಸ್ವಲ್ಪ ಬೇಗ ರೆಡಿ ಆಗ್ಬೇಕು.
ರೂಮ್ ಅಂತೂ ಚೆನ್ನಾಗಿದಾವ ನಮಗೆ ಇರಾಕ ಮಾಡಾಕ ಎಲ್ಲ.
ಇಲ್ಲಿ ನೋಡಿ, ದೀಪ ಇದೆ ಇಲ್ಲಿ. ನಾವು ಇವತ್ತು ಶ್ರೀನಗರ ಒಳಗ ದೀಪಾವಳಿ ಹಬ್ಬ ಆಚರಣೆ ಮಾಡ್ತಾ ಇದೀವಿ. ನಿಮ್ಗೆಲ್ಲರಿಗೂ ಹ್ಯಾಪಿ ದೀಪಾವಳಿ ಹೇಳೋರದೇವಿ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ದೀಪದಿಂದ ದೀಪವ ಹಚ್ಚಬೇಕು ಮಾನವ.
ದೀಪವ ಹಚ್ಚಬೇಕು ಮಾನವ, ದಿಂದ ದೀಪವ. ಶ್ರೀನಗರ ಒಳಗ ಫಸ್ಟ್ ಟೈಮ್ ನಾವು ದೀಪಾವಳಿ ಹಬ್ಬ ಯಾವಾಗೂ ನಾವು ಮಿಸ್ ಮಾಡ್ಕೊಂಡಿಲ್ಲ. ಪ್ರತಿ ವರ್ಷ ನಮ್ಮ ಮನೆ ಒಳಗೆ ಮಾಡಿದೀವಿ. ಆದರೂ ಈ ವರ್ಷ ನಾವು ಇಲ್ಲಿ ದೀಪಾವಳಿ ಹಬ್ಬಕ್ಕೆ ನಾವು ಶ್ರೀನಗರದಾಗ ಅದೇವಿ. ಶ್ರೀನಗರದಿಂದ ನಿಮಗೆ ಎಲ್ಲಾರ್ಗು ನಾವು
ಶ್ರೀನಗರ್ ಅಂತಂದ್ರೆ ಎಲ್ಲಾ ಕಡೆ ಎಲ್ಲಾ ರಾಜ್ಯೊಳಗೆ ಶ್ರೀನಗರ ಅಂತ ಇರ್ತಾವ, ಬಟ್ ಇದು ಜಮ್ಮು ಕಾಶ್ಮೀರ,
ಹ್ಮ್ ಹಾಂ
ಹ್ಮ್
ಜಮ್ಮು ಕಾಶ್ಮೀರದ ಶ್ರೀನಗರ.
ಹಾಂ
ಓಕೆ, ಬೆಳಗಾವಿಯ ಶ್ರೀನಗರ ಅಲ್ಲ.
ಹ್ಮ್
ಹ್ಮ್
ಓಕೆ, ಭಾಳ ದೂರ ಬಂದಿದ್ದೀವಿ.
ಹ್ಮ್
ಹ್ಮ್
ಓಕೆ, ಎಲ್ಲರಿಗೂ ದೀಪಾವಳಿ ಹಬ್ಬದ
ಇಲ್ಲಿ ಹಿಂಗೆ ಮಾಡಿ ದೀಪದ
ಹ್ಯಾಪಿ
ಹಾರ್ದಿಕ
ಹ್ಮ್
ದೀಪಾವಳಿ ಅಂದ್ರಿ ಮತ್
ಶುಭಾಶಯಗಳು.
ಹಾಂ ಹ್ಯಾಪಿ ದೀಪಾವಳಿ
ಬೇರೆ
ಹ್ಯಾಪಿ
ಹ್ಯಾಪಿ
ಹ್ಯಾಪಿ ದೀಪಾವಳಿ.
ದೀಪಾವಳಿ.
ಎಲ್ಲ ಅಭಿಮಾನಿ ದೇವರಿಗೆ ನಮ್ಮ ಕಡೆಯಿಂದ ನಿಮಗ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ದೀಪಾವಳಿ.
ಎಲ್ಲರೂ ಖುಷಿಯಿಂದ ಪ್ರೀತಿಯಿಂದ ದೀಪಾವಳಿ ಮಾಡಿ. ಮತ್ತು
ಹೆಂಗಿತ್ತಪ್ಪ ಊಟ?
ಊಟ ಫಸ್ಟ್ ಕ್ಲಾಸ್ ಇತ್ತು ಸರ್.
ಭಾಳ ಅಂತೂ ಭಾಳ ಚಲೋ ಐತಿ.
ಸ್ಪೆಷಲ್ ಅಂತಂದ್ರೆ ನನಗೆ ಸೂಟ್ ಆಗುವಂಥ ಊಟ ಅಂದ್ರೆ ಎಲ್ಲಿ
ಹ್ಮ್ ಎಲ್ಲಿ ನಾವೆಲ್ಲ
ಭಾಳ ಚಲೋ.
ಏನು ತೊಂದರೆ.
ನಿಜವಾಗ್ಲೂ ಭಾಳ ಲಕ್ಕಿ ಅದೇವಿ.
ಆ ಕಡೆ ನಡೀರ ಹೋಗಾಗ
ಹ್ಞೂ,
ಹ್ಮ್ ಭಾಳ ಒಳ್ಳೇದು. ನಾವು ಆರಾಮ್ ಬಿಂದಾಸಾಗಿ ಊಟ ಮಾಡತ್ತೀವಿ. ಅವ್ರು ಹೇಳೇ ಹೇಳೇ ಬಿಟ್ಟಾರ.
ಚಲೋ ಕಂಫರ್ಟೇಬಲ್, ಆಮೇಲೆ ಟೇಸ್ಟಿ ಫುಡ್.
ಹ್ಮ್ ಚೆನ್ನಾಗಿದೆ ಎಲ್ಲ, ಭಾಳ ಎಂಜಾಯ್ ಮಾಡ್ತಾ ಇದೀವಿ.
ಮತ್ತ್ ಸ್ವೀಟ್ನು ಭಾಳ ಚಲೋ.
ಸ್ವೀಟು ಚಲೋ ಇತ್ತು. ಆಮೇಲೆ ಎಷ್ಟು ಕರೆಕ್ಟ್ ಸ್ವೀಟ್ ಮಾಡ್ಯಾರ ನೋಡು, ಕಾಣಿಸ್ತಾ ಇದಾವೆ ಎಲ್ಲ.
ಇದೊಂದು ಒಂದು ಶಂಕರಾಚಾರ್ಯರು
ಹ್ಮ್
ದೀಪ ಇನ್ನೂ ಚಲೋ ಐತಿ. ನಾವು ಬರೋ ಮಟ್ಟ
ಭಾಳ ಎತ್ತರ ಇದೆ ನೋಡು.
ಹೌದ್, ಅಲ್ಲಿ ಅದ್ಕ ನಂಗೆ ಅಷ್ಟ್ ಚಳಿ ಆಗತಿತ್ಲಾ ಅಲ್ಲಿ.
ಹಾಂ,
ನೋಡ.
ಪಟಾಕ್ಷಿ.
ಹ್ಮ್ ಆರ್ತದ ಅನ್ನತ್ತಿದ್ವಿ ನಾವು ಬರೋ ಮಟ್ಟ ದೀಪ ಸ್ಟಾರ್ಟ್.
ನಾಳೆ ಇಲ್ಲಿ ಲಾಸ್ಟ್ ಡೇ ಐತಿ, ಅದ್ಕ ಎಲ್ಲಾರು ಬೇಗ ಮಕ್ಕೊಂಡ್ ಮತ್ತ್ ನಾಳೆ ಬೇಗ ಏಳೋಣ.
ಓಕೆ, ಎಲ್ಲರೂ ನಾವು ಈ ವಿಡಿಯೋ ಇಲ್ಲೇ ಮುಗಿಸ್ತೇವಿ.
ಏನಾಗ್ತದ, ಚಲೋಗೂ ಆಗ್ತೈತಿ.
ಹಾ, ಶ್ರೀನಗರದ್ದು
ಸ್ನೋ ಅದು ನಮಗ್ ಸಿಕ್ಕಿಲ್ಲ ಅಂತ ಅದೇನು ಬೇಜಾರ್ ಮಾಡ್ಕೊಳ್ಳೋ ವಿಷಯ ಇಲ್ಲ.
ಏನಿಲ್ಲ, ನಡೀತದೆ, ಪರವಾಗಿಲ್ಲ.
ಇಷ್ಟು ನಾವೆಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಚಲೋ ಜೊತೆಯಾಗಿ ಸ್ವಲ್ಪ ಮಾತಾಡತ್ತೇವೆ, ಅದು ಭಾಳ important.
ಹ್ಮ್ ಹೌದಾ,
great great,
Quality quality time spend ಮಾಡತ್ತೇವಲ್ಲ, ಅದು
ನಿಜವಾಗ್ಲೂ.
very good.
ಹ್ಮ್
Yes,
ಸಿಗ್ಬೇಕಂತೇನಿಲ್ಲ.
ಮತ್ತೆ ಅಲ್ಲಿ ಹ್ಮ್
definitely, yes, you right.
ನಡೀರಿ.
ನಿಜ ಅದಂತೂ ನಿಜಾನ, ಟೈಮ್ ಯಾವಾಗೂ ಇರೋದಿಲ್ಲ.
ರೂಮ್ ಅದೆಲ್ಲಾನು ಭಾಳ ಚಲೋ ಐತಿ ನೋಡಿ. ಊಟದ್ದಂತೂ ಭಾಳ ಚಲೋ ಐತಿ.
ರೂಮ್ ಅಂತೂ ಎಲ್ಲ ಬಹಳ ಚಲೋ ಐತಿ. ರೂಮ್ನು ಮನೆ ತರಾನ ಅನ್ಸ್ತಾ ಇದೆ ನಂಗ, ನಂಗೆ ಲಾಡ್ಜ್ ತರ ಅದು ಅನ್ಸಂಗಿಲ್ಲ.
ಹ್ಮ್
ನಮ್ಮ ನಮ್ಮ ರೂಮ್ ತೋರಿಸ್ಬೇಕು ಏನೈತೆ ಮುಂದೆ.
ಹ್ಮ್
ಇದು ಒಂದ ಇದು ಒಂದು. ಮತ್ತ್ ನೀಟು ಭಾಳ ಐತಿ.
ಹ್ಮ್ ಕ್ಲೀನ್ ಅದ, ನೀಟ್ ಅದ.
ಮತ್ತ್ ಚಾದರ್ ಅಂತೂ ಭಾಳ ಚಲೋ.
ಚಾದರ್ ಅಂತೂ ರಸಾಯಿ ಅಂತ
ಹ್ಮ್ ಬಹಳ ಹ್ಮ್
ಹತ್ರ ಹೋದ್ರೆ ಏನು ಚಳಿನ
ರಸೋಯಿ ಅಂತ ಏನಂತೀವಲ್ಲ, ರಸಾಯಿ.
ರಜಾಯಿ.
ಆಗೋದಿಲ್ಲ.
ಹಾಂ, ಫಸ್ಟ್ ಟೈಮ್ ನಾವು ಯೂಸ್ ಮಾಡ್ತಾ ಇದ್ದೀವಿ.
ಹ್ಮ್ ಚಲೋ ಅದಾವ, ಮಸ್ತ್ ಅದಾವ.
ಇದು ವ್ಯೂ ಚಲೋ ಐತಿ ಹಿಂಗ್ ನಿಲ್ಸ್.
ಎಷ್ಟು ಚಳಿ ಇದ್ರೂ ಕೂಡ ಎಲ್ಲ ಕರೆಕ್ಟಾಗಿ.
ಹ್ಮ್
ಕವರ್ ಆಗಿದೆ.
ಹ್ಮ್.
ಹೌದು, ರಜಾಯಿ ಮಸ್ತ್ ಅದ. ಈಗ ಆರಾಮ್ ಮಲ್ಕೊಳ್ಳೋ ನೋಡಿ, ಟೈಮ್ ಆಗೈತಿ, ಮುಗಿಸ್ತೀವಿ ವಿಡಿಯೋ ನೋಡಿ ಸಲುವಾಗಿ.
ಮಕ್ಕೊಳ್ಳೋನು ಮತ್ ಬೇಗ ಏಳೋನು, ನಾಳೆ ಲಾಸ್ಟ್ ಡೇ ಐತಿ.
ಹಾಂ, ಎಂಜಾಯ್ ಮಾಡೋಣ.
ಹ್ಮ್.
ಬೇಗ ಮಲಗು, ಬೇಗ ಏಳು, ಪುಟ್ಟ ಮರಿ ಸಮೃದ್ಧಿ.
Early to bed, early to rise
ಹಾಂ, yes, correct.
Okay ಮಾ.
makes a person healthy, healthy and
ಇವೆಲ್ಲ ಇಷ್ಟು ತಂಪಾಗ್ಯಾವ ನೋಡಿ ಇವೆಲ್ಲ. ನಮ್ಮ ಜೊತೆ ಕೊಸ್ ಕಾಶ್ಮೀರಿಗೆಲ್ಲ ತಿರ್ಗಾಡ್ದಂಗೆ ಆಯ್ತಲ್ಲ, ನಮ್ಮ ಜೊತೆ ಎಂಜಾಯ್ ಮಾಡ್ದಂಗೆ ಆಯ್ತಲ್ಲ. ನಿಮಗೂ ನಿಮ್ಮ ಸಲುವಾಗೆಲ್ಲ ಇಷ್ಟೆಲ್ಲ ಮಾಡ್ಕೊಂಬಂದಿದ್ದೀವಿ. ಮತ್ತು ನೀವು ಇಷ್ಟಪಡ್ತೀರಾ ಅಂತ ನಂಗೆ ಗೊತ್ತದ, ಪೂರ್ತಿನೂ ವಿಡಿಯೋ ನೋಡ್ತೀರಾ ನೀವು. ಮತ್ತು ಶಾರ್ಟ್ಸು ಎಲ್ಲ ಭಾಳಷ್ಟು ಮಾಡ್ಕೊಂಬಂದಿದ್ದೀವಿ. ಶಾರ್ಟ್ಸು ಇದ್ರ ಜೊತೆ ನೋಡ್ರಿ. ನಮ್ಮ ಡ್ರೆಸ್ ಯಾವ್ಯಾವ ರೀತಿ ನಾವು ಮಾಡ್ಕೊಂಡಿದ್ದೀವಿ. ನಮ್ಮ ಮನೆಯವ್ರಿಗೆ, ನನ್ನ ಮಕ್ಕಳಿಗೆ ಧನ್ಯವಾದ ಹೇಳ್ತೀನಿ. ನಾ ಎಲ್ಲರೂ ಭಾಳ ನಾವು ಚೆನ್ನಾಗಿ ಕಾಣಿಸ್ತಾ ಇದ್ವಿ ಬಟ್ಟೆ ಒಳಗೆ. ನಾನು ಹಂಗೆ ಅಂದ್ಕೊಂಡಿದ್ದೀನಿ. ನಿಮ್ಗೆ ಹೆಂಗೆ ಅನಿಸ್ತದೆ ನೀವು ಕಮೆಂಟ್ ಮಾಡಿರಿ. ಮತ್ತು ನಮ್ಮ ವಿಡಿಯೋಗಳು ನಿಮ್ಮ ಪರಿಚಯ ಒಳಗೆಲ್ಲ ಶೇರ್ ಮಾಡಿರಿ, ಸಬ್ಸ್ಕ್ರೈಬು ಮಾಡಿಸ್ರಿ, ಕಮೆಂಟು ಮಾಡಿಸ್ರಿ. ಆಮೇಲೆ ವಿಡಿಯೋಗಳನ್ನು ಹಿಂಗೆ ನೋಡ್ತಾ ಇರಿ. ಇನ್ನೂ ಭಾಳಷ್ಟು ಒಳ್ಳೆ ಒಳ್ಳೆ ವಿಡಿಯೋಗಳು ಇನ್ನೂ ನಾವು ಬಿಡೋರದೇವಿ. ಇನ್ನೂ ಭಾಳ ಭಾಳ ವಿಡಿಯೋಗಳು ಅದಾವ. ಅವೆಲ್ಲ ಎಡಿಟಿಂಗ್ ಮಾಡಿ ಮಾಡಿ ನಾನು ನಿಮ್ಮ ಸಲುವಾಗಿ ಬಿಡ್ತಾ ಇದ್ದೀನಿ. ಟೈಮ್ ತಗೊಂಡು ಎಲ್ಲ ನಾನು ಮಾಡ್ಕೋತಾ ಇದ್ದೀನಿ. ಮತ್ತು ನನಗದ್ರ ಭಾಳ ಅಂದ್ರೆ ಭಾಳ ಖುಷಿ ಅದ. ನಾನು ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಲಕ್ಕಿ.